ಸ್ನೇಹಿತರೆ, ಯಾರಿಗಾದರೂ ಈ ಸಮಾಜದಲ್ಲಿ ಮೋಸ, ವಂಚನೆ, ಅನ್ಯಾಯಕ್ಕೊಳಗಾದ್ರೆ ನ್ಯಾಯಕ್ಕಾಗಿ, ಕಾನೂನಾತ್ಮಕ ಪರಿಹಾರಕ್ಕಾಗಿ ನ್ಯಾಯಾಲಯಕ್ಕೆ ಹೋಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದರೆ ನ್ಯಾಯಾಲಯದಲ್ಲಿ ಹಾಕಿದ ಕೇಸನ್ನ ವಾಪಸ್ ತೆಗಿ ಅಂತ ಮನೆಗೆ ನುಗ್ಗಿ ದೌರ್ಜನ್ಯ ಮಾಡುವಷ್ಟರ ಮಟ್ಟಿಗೆ ಈ ಸಮಾಜ ಬದಲಾಗುತ್ತೆ ಅಂದ್ರೆ, ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಸಿಗೋದಾದ್ರೂ ಹೇಗೆ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಾನೆ ಹೇಳ್ಬಹುದು. ಇಂತಹ ಒಂದು ಘಟನೆ ಶಿಡ್ಲಘಟ್ಟದಲ್ಲಿ ನಡೆದಿದೆ ಅಂತ ಹೇಳಲಾಗಿದೆ. ರಾಮಚಂದ್ರಪ್ಪ ಅನ್ನುವಂತಹ ವ್ಯಕ್ತಿ ರೇಷ್ಮೆ ವ್ಯಾಪಾರವನ್ನ ಮಾಡ್ತಾ ಇದ್ದು, ರೇಷ್ಮೆ ನೂಲನ್ನ ಕೆಲವರಿಗೆ ಸಾಲವಾಗಿ ನೀಡ್ತಾ ಇದ್ರು. ಆ ಸಾಲದ ಹಣವನ್ನ ಕೆಲವರು ವಾಪಸ್ ಕೊಡದೆ ಸತಾಯಿಸ್ತಾ ಇದ್ರು. ಕೊನೆಗೆ ಆ ಸಾಲದ ಹಣವನ್ನು ತೀರುವಳಿಗೋಸ್ಕರ ನಿಗದಿಪಡಿಸಿದ ದಿನಾಂಕವನ್ನು ನಮೂದಿಸಿ ಆ ಸಾಲಗಾರರು ಆ ಚೆಕ್ ಅನ್ನ ನೀಡಿದ್ರು. ಆ ಚೆಕ್ ಅನ್ನ ರಾಮಚಂದ್ರಪ್ಪನವರು ಬ್ಯಾಂಕಿಗೆ ಹಾಕಿದಾಗ ಬೌನ್ಸ್ ಆಯ್ತು. ಸೊ ಈ ಸಂಬಂಧವಾಗಿ ವಕೀಲರಿಂದ ನೋಟಿಸ್ ಕಳಿಸಿದ್ದಾಗಿಯೂ ಸಹಿತ ಆ ಸಾಲಗಾರರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡದೆ, ಹಣವನ್ನು ಕೂಡ ವಾಪಸ್ ಕೊಡದೆ ಇದ್ದರಿಂದ ರಾಮಚಂದ್ರಪ್ಪ ಅಂತಕ್ಕಂಥ ವ್ಯಕ್ತಿ ಬೆಂಗಳೂರಿನ ನ್ಯಾಯಾಲಯದಲ್ಲಿ ಕೇಸನ್ನು ದಾಖಲು ಮಾಡ್ತಾರೆ. ಕೇಸನ್ನ ದಾಖಲು ಮಾಡಿದ ನಂತರ ನ್ಯಾಯಾಲಯದಿಂದ ಆರೋಪಿಗಳಿಗೆ ಸಮನ್ಸ್ ಇಶ್ಯೂ ಆಗುತ್ತೆ. ಸಮನ್ಸ್ ಅನ್ನ ಜಾರಿಗೊಳಿಸಿದ ನಂತರ ಆ ಆರೋಪಿಗಳು ಕೆಲವು ರೌಡಿಗಳನ್ನ ರಾಮಚಂದ್ರಪ್ಪನವರ ಮನೆಗೆ ಕಳಿಸಿ ಕೇಸನ್ನ ವಾಪಸ್ ತೆಗಿ ಅಂತ ದೌರ್ಜನ್ಯ ಮಾಡಿದ್ದಾರೆ ಅನ್ನುವಂಥದ್ದು ಹೇಳಲಾಗಿದೆ. ಈ ಸಂಬಂಧವಾಗಿ ರಾಮಚಂದ್ರಪ್ಪನವರು ತಮ್ಮ ನೋವನ್ನ ನಮ್ಮ ಬಳಿ ಹಂಚಿಕೊಂಡಿದ್ದು, ಸಿಸಿಟಿವಿ ದೃಶ್ಯಾವಳಿಗಳು ಕೂಡ ಸಾಕ್ಷಿಯಾಗಿದೆ ಎನ್ನಲಾಗಿದೆ. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಶಿಡ್ಲಘಟ್ಟ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಅಂತ ಹೇಳಲಾಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ರಾಮಚಂದ್ರಪ್ಪನವರು ನಮ್ಮ ಜೊತೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೀವೇ ನೋಡಿ.
ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಯಾರು ತಾವು, ಎಲ್ಲಿಂದ ಮಾತಾಡ್ತಿದ್ದೀರಿ?
ಹಾಂ ಸರ್, ಶಿಡ್ಲಘಟ್ಟೆ ಸರ್, ಶಿಡ್ಲಘಟ್ಟೆ ಸರ್, ರಾಮಚಂದ್ರಪ್ಪ ಶಿಡ್ಲಘಟ್ಟೆಯಿಂದ.
ಶಿಡ್ಲಘಟ್ಟದಿಂದ ರಾಮಚಂದ್ರಪ್ಪ.
ಹಾಂ ಹಾಂ ಸರ್, ಏನಿಲ್ಲ, ಇಲ್ಲಿ ನಮ್ಮ ಊರಲ್ಲಿ ಸಾಲ ಕೊಡ್ತೀವಿ ಸರ್.
ಏನ್ ಸಮಾಚಾರ?
15 ದಿವಸ, 20 ದಿವಸ, ತಿಂಗಳು ಹಂಗೆ ಸಾಲ ಕೊಡ್ತೀವಿ ರೇಷ್ಮೆ.
ರೇಷ್ಮೆ, ಹಾ, ನೀವು ರೇಷ್ಮೆ ಬಿಸ್ನೆಸ್ ಮಾಡ್ತಿದ್ದೀರಾ?
ಹಾಂ, ಅಂದರೆ ನೂಲು, ರೇಷ್ಮೆ ನೂಲು, ರೇಷ್ಮೆ ನೂಲು.
ಹಾ ಹಾ ಹಾ
ರೇಷ್ಮೆ ನೂಲನ್ನು 15 ದಿವಸ, ವಾರ ಹಂಗೆ ಕ್ಯಾಶ್ ಥರ ಕೊಡ್ತಾ ಇರ್ತೀವಿ.
ಹಾ ಹಾ ಹಾ
ಹಲವಾರು ಜನಕ್ಕೆ ಕೊಡ್ತಾ ಇರ್ತೀವಿ. ಅದರಲ್ಲಿ ನಮಗೆ ಒಂದು ಮೂರು ಜನ ಪೇಮೆಂಟ್ ಬರಬೇಕಾಯ್ತು, ಅವ್ರದ್ದು ಡಿಲೇ ಆಯಿತು.
ಹಾ. ಕ್ರೆಡಿಟ್ ಕೊಟ್ಟಿದ್ದೀರಾ? ಕ್ರೆಡಿಟ್ ಕೊಟ್ಟಿದ್ದೀರಾ?
ಹಾಂ ಹಾಂ, ಹೇಳ್ಕೊಟ್ಟಿದ್ರು ಸರ್ ನಾವು.
Okay okay.
ಅವ್ರು ರೆಗ್ಯುಲರಾಗಿ 2 ವರ್ಷದಿಂದ ಎತ್ಕೊತಾ ಇದ್ದರು.
ಹ್ಮ್
ಅಂದರೆ ಇವಾಗ ರೇಷ್ಮೆ ಗೂಡು ಪರ್ಚೇಸ್ ಮಾಡೋದು ಎಲ್ಲ ಮಾಡ್ತಾಯಿದ್ದೆ. ಇವಾಗ ರೇಷ್ಮೆ ಬೇರೆ ಕೊಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಟೈಮ್ ಆಯಿತು.
ಓಕೆ.
ಆವಾಗ ಎಷ್ಟು ದಿನ ಕೇಳಿದ್ರು ಪೇಮೆಂಟ್ ಕೊಡಲಿಲ್ಲ ಅವರು.
ಹ್ಮ್ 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 ಹ್ಮ್
ಆಮೇಲೆ ಏನರಪ್ಪ ಹಿಂಗಾಗಿದೆ, ನನಗೆ ಚೆಕ್ಕನ್ನು ಕೊಡಿರಿ, ನೀವು ಸುಮ್ಮನೆ ಮಾತು ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೇಳಿದೆ.
ಹ್ಮ್ ಹ್ಮ್ ಓಕೆ.
ಚೆಕ್ ಕೊಟ್ಟಿದ್ದರು. ಹಾಂ, ಅದು ಚೆಕ್ನ ನಾನು ಪ್ರೆಸೆಂಟ್ ಮಾಡಿದೆ ಬ್ಯಾಂಕಿಗೆ.
ಬ್ಯಾಂಕಿಗೆ ಪ್ರೆಸೆಂಟ್ ಮಾಡಿದ್ರಿ. ಹಾ, ಕ್ಯಾಶ್ ಆಗ್ಲಿಲ್ವಾ?
ಪ್ರೆಸೆಂಟ್ ಮಾಡಿದ್ದು, ಹಾಂ, ಪ್ರೆಸೆಂಟ್ ಮಾಡಿದೆ ಸರ್, ಅದು ಬೌನ್ಸ್ ಆಗುತ್ತೆ.
ಕ್ಯಾಶ್ ಆಗ್ಲಿಲ್ಲ, ಬೌನ್ಸ್ ಆಗಿದೆ.
ಹಾಂ, ಕ್ಯಾಶ್ ಆಗಿ ಬೌನ್ಸ್ ಆಯಿತು.
ಓಕೆ.
ಬೌನ್ಸ್ ಆದಮೇಲೆ ನಾನು ಅಲ್ಲಿಗೂ ಕೇಳಿದೆ, ಏನಪ್ಪ ಚೆಕ್ ಬೌನ್ಸ್ ಆಗಿದೆ ಅಂದರೆ ಅವರು ರಿಪ್ಲೈ ಬರಲಿಲ್ಲ,
ಏನು ರೆಸ್ಪಾನ್ಸ್ ಮಾಡಲಿಲ್ಲ.
ಏನು ಮಾಡಲಿಲ್ಲ.
ಹ್ಮ್ ನೀವು ಕೋರ್ಟಲ್ಲಿ ಕೇಸ್ ಹಾಕಿದ್ರಾ?
ಹಾಗಾಗಿ ನಮ್ಮ ವಕೀಲ, ಹಾಂ, ನಮ್ಮ ವಕೀಲರು ಇದ್ದರು, ಅವ್ರ ಜೊತೆಯಿಂದ ವಾಸು ಸರ್ ಅಂತಿದ್ದರು, ಅವ್ರ ಕಡೆಯಿಂದ ಕೇಸ್ ಹಾಕ್ಸಿದ್ದೀನಿ ಸರ್.
Okay okay.
ಬೆಂಗಳೂರಲ್ಲಿ ಮೈಸೂರು ಕೋರ್ಟಿಂದ ಅವ್ರಿಗೆ ನೋಟಿಸ್ ಕಳಿಸಿದ್ದೆ.
ಹಾಂ, ಓಕೆ.
ನೋಟಿಸ್ ಕಳಿಸಿದ್ದಾಯ್ತು, ಎಲ್ಲ ಆಯಿತು.
ಸಮನ್ಸ್ ಹೋಗಿದೆ, ಕೋರ್ಟಿಂದ ಸಮನ್ಸ್ ಹೋಗಿದೆಯಾ ಅವ್ರಿಗೆ?
ಇವಾಗ ಹಾಂ ಸರ್, ನೋಟಿಸು ಕಳಿಸಿದ್ದು, ಅವರು ನಮಗೆ ನೋಟಿಸ್ ಕಳಿಸಿದ್ರು. ಆಮೇಲೆ ಸಮನ್ಸ್ ಹೋಗಿದೆ ಇವಾಗ.
ಕೋರ್ಟಿಂದ ಸಮನ್ಸ್ ಹೋಗಿದೆ.
ಹಾಂ, ಕೋರ್ಟಿಂದ ಸಮನ್ಸ್ ಹೋಗಿದೆ. ಇವಾಗ ಅವರು ಲಾಸ್ಟ್ ಮೊನ್ನೆ 17ನೇ ತಾರೀಕು ನಮ್ಮ ಮನೆಗೆ ರೌಡಿಗಳನ್ನ ಕಳಿಸಿದ್ರು.
ಹ್ಞೂ. ಏನು ಹೇಳಿ?
6 ರೌಡಿಗಳನ್ನ ಕಳಿಸಿದ್ರು, 6 ಜನನ ಕೇಸ್ ವಾಪಸ್ ತಗೋ ಅಂತ.
ಏನು? ಓ ಹೋ ಹೋ ಹೋ. ಈಗ ಕೋರ್ಟಿಂದ ಸಮನ್ಸ್ ಹೋಗಿದ್ದಕ್ಕೆ ಅವರು ರೋಡಿಗಳನ್ನ ಕರೆಸಿ ನಿಮ್ಮ ಮನೆಗೆ ಕಳಿಸಿದ್ರಾ?
ಹಾಂ ಹಾಂ, ಕಳಿಸ್ಬಿಟ್ಟು
ಕೇಸ್ ವಾಪಸ್ ತೆಗಿ ಅಂತ ಹೇಳಿ.
ಹಾಂ, ಹೆಂಗಂದ್ರೆ ಹಂಗೆ ಬೈದ್ಬಿಟ್ಟು ಅವಾಚ್ಯದಿಂದ ಬೈದು ನಮ್ಮ ಹೆಂಗಸರನ್ನ ಕೈಯೆಲ್ಲ ಹಿಡಿದು ಎಳೆದು ಮಾಡಿದ್ದಾರೆ ಸರ್
ಓಕೆ. ಹಾಂ. ಓಕೆ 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 ಓಕೆ. ಅಂದರೆ ಕೇಸು ವಾಪಸ್ ತೆಗೀರಿ ಅಂತ ಹೇಳ್ಬಿಟ್ಟು ನಿಮ್ಮ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರಾ ಅಥವಾ ನಿಮಗೆ ದೌರ್ಜನ್ಯ ಮಾಡಿದ್ರಾ?
ಅವರು. ಹಾಂ, ದೊಡ್ಡ ಹಾಂ, ಇಲ್ಲ ಇಲ್ಲ, ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು.
ಹ್ಞೂ
ಬಟ್ ನಾನು ಎಲ್ಲ ಕೇಸ್ ನಡೀತಾ ಇದೆಯಪ್ಪ, ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಎಲ್ಲ ಮಾಡಿದ್ದಕ್ಕೆ ಅಂದಿದ್ದಕ್ಕೆ ಸ್ವಲ್ಪ ತನಿಯಾಗಿ ಒಂದು
ಹ್ಞೂ. ಹಾಂ. ಅಂದರೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದಿದ್ದಕ್ಕೆ ಅವ್ರು ಹೋದ್ರ ಅವರು?
ಹಾಂ, ಅಲ್ಲಿ ಅವ್ರ ಮುಂದೆನೇ ಫೋನ್ ಮಾಡಿದೆ ನಾನು. ನಾನು ಹೇಳಿದೆ, ಫೋನ್ ಮಾಡಿದ್ದೀನಿ, ಪೊಲೀಸವ್ರು ಬರ್ತಾ ಇದ್ದಾರೆ ಅಂದಿದ್ದಕ್ಕೆ ಅವರು ಸ್ವಲ್ಪ ಭಯ ಬಿದ್ದು ಹೋದರು.
ಓಕೆ ಓಕೆ. ಹಾಂ. ಹ್ಞೂ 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 ಹ್ಞೂ. ಓಕೆ. ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರಾ ನೀವು?
ಎಲ್ಲ ಎಲ್ಲ ರಿಕಾರ್ಡಿಂಗ್ ಆಗಿದೆ ಸರ್. ನಾವು ಹಾಂ, ತಿರ್ಗಾ ಆಮೇಲೆ CC camera recording ಎಲ್ಲ ಆಗಿತ್ತು.
CC ಕ್ಯಾಮ್ರಾದಲ್ಲಿ ರೆಕಾರ್ಡಿಂಗ್ ಆಗಿದೆ. ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ರಿಕಾರ್ಡಿಂಗ್ ಆಯಿತು. ಅದನ್ನು ನಾನು ಪೆನ್ ಡ್ರೈವ್ಗೆಲ್ಲ ಹಾಕ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್. ಇನ್ನೂ ಆಕ್ಷನ್ ತೊಗೊಂಡಿಲ್ಲ, 4 ವರ್ಷ ಆಯಿತು ಕೊಟ್ಟು, ಇನ್ನೂ ಆಕ್ಷನ್ ತೊಗೊಂಡಿಲ್ಲ ಅವ್ರ ಮೇಲೆ.
ಓಕೆ ಓಕೆ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಾಗ್ಯೂ ಸಹಿತ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ ಪೊಲೀಸ್ನವರು ಅಲ್ವಾ?
ಹ್ಞೂ, ಕೈಗೊಂಡಿಲ್ಲ.
ಓಕೆ. ನೀವು ಅವ್ರಿಗೆ
ಎಲ್ಲ ರಾಜಕೀಯ ಸರ್, ಎಲ್ಲ ರಾಜಕೀಯ ರಾಜಕೀಯ ಮಾಡ್ತಾಯಿದ್ದಾರೆ.
ರಾಜಕೀಯ ಅಲ್ಲಿ. ಹಾಂ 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 ಹಾಂ.
ಹ್ಞೂ
ನೀವು ಒಂದು ಕೆಲಸ ಮಾಡಿ, ಪೊಲೀಸ್ನವರು ಯಾವುದೇ ರೀತಿ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ನೀವು ಸಂಬಂಧಪಟ್ಟಂತ ಪೊಲೀಸ್ ದೂರುದಾರ ಪ್ರಾಧಿಕಾರಕ್ಕೆ ಒಂದು ಕಂಪ್ಲೇಂಟ್ ಅನ್ನು ಕೊಡಬಹುದು ಅವರ ವಿರುದ್ಧವಾಗಿ ಒಂದು.
ಹ್ಞೂ, ಹೇಳಿ ಸರ್. ಹಾಂ ಹಾಂ ಹಾಂ
ಮತ್ತೊಂದು, ನೀವು ಇದು ಆಗ್ಬೋದು, SPಗೂ ಕೂಡ ಕಂಪ್ಲೇಂಟ್ ಕೊಡ್ಬೋದು.
ಹ್ಞೂ.